ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಏನಪ್ಪ ಇಲ್ಲೆಲ್ಲ ಮಕ್ಕಳನ್ನ ಬೆಡ್ ಮೇಲೆ ಮಲಗಿದ್ದನ್ನು ತೋರಿಸ್ತಾ ಇದ್ದೇನೆ ಅಂತೀರ? ಹೌದು ವೀಕ್ಷಕರೇ, ಇದು ಕೂಡ್ಲಿಗಿ ತಾಲೂಕಿನ ಬಡ್ಲಡ್ಕು ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಿಸಿ ಊಟ ಉಂಡಂಥ ಮಕ್ಕಳ ಪರಿಸ್ಥಿತಿ ಈ ರೀತಿಯಾಗಿದೆ. ನೋಡಿ, ಇಲ್ಲಿ ಮಕ್ಕಳು ವಾಂತಿ ಭೇದಿಯಿಂದ ಬಳಲ್ತಾ ಇದ್ರು. ಬಿಸಿ ಊಟದಲ್ಲಿ ಹಲ್ಲಿ ಬಿದ್ದ ಪರಿಣಾಮ ಈ ರೀತಿ ಆಗಿರೋದು, ಮಕ್ಕಳಲ್ಲಿ ಅನಾರೋಗ್ಯಕ್ಕೆ ಕಾರಣ ಆಗಿರೋದು ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇಲ್ಲಿ ಕೂಡ್ಲಿಗಿ ಶಾಸಕರೇ ಡಾಕ್ಟರ್ ಆಗಿರೋದ್ರಿಂದ ಡಾಕ್ಟರ್ NT Srinivas ಅವರೇ ಮಕ್ಕಳಿಗೆ ತಾವೇ ಒಂದು ಖುದ್ದಾಗಿ ಚಿಕಿತ್ಸೆಯನ್ನು ನೀಡಿದ್ದು ಅದು ವಿಶೇಷವಾಗಿತ್ತು. ಅವರು ಕೂಡ ಅಧಿಕಾರಿಗಳ ಜೊತೆ ಹಾಗೂ ಆರೋಗ್ಯ ಸಿಬ್ಬಂದಿಗಳ ಜೊತೆ ಹಾಗೂ ಅಲ್ಲಿ ಇರ್ತಕ್ಕಂಥ ಹಾಸ್ಪಿಟ್ಲಲ್ಲಿ ತಾವೇ ಖುದ್ದಾಗಿ ಮಕ್ಕಳಿಗೆ ಅಲ್ಲಿ ಚಿಕಿತ್ಸೆ ಮಾಡಿರೋಂಥದ್ದು ನೋಡ್ತಕ್ಕಂಥದ್ದು ವೀಕ್ಷಕರ. ಒಬ್ಬರು ಶಾಸಕರು ಜವಾಬ್ದಾರಿ ತಗೊಂಡು ಮಕ್ಕಳ ಬಗ್ಗೆ ತಾವೇ ಖುದ್ದಾಗಿ ಪರೀಕ್ಷೆ ಮಾಡಿರೋಂಥದ್ದು ಒಂದು ವಿಶೇಷ ಅಂತ ಹೇಳ್ಬೋದು. ಒಬ್ಬರು ಶಾಸಕರು ವೈದ್ಯರಾಗಿರೋದ್ರಿಂದ ಇಷ್ಟು ಅವರು ಕೇರ್ ತಗೊಂಡ್ರು ಅಂತ ಹೇಳ್ಬೋದು ವೀಕ್ಷಕರೇ. ಪೊಲೀಸ್ ಸಿಬ್ಬಂದಿ, ಶಾಲಾ ಮುಖ್ಯ ಗುರುಗಳು, BO ಅವರು, ಹಾಗೆಯೇ ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳು ತಮ್ಮ ಒಂದು ಕರ್ತವ್ಯವನ್ನು ಇಲ್ಲಿ ಮೆರೆದ್ರು ಅಂತ ಹೇಳ್ಬೋದು. ಶಾಸಕರು ಕೂಡ ತಾವೇ ಮುತುವರ್ಜಿ ವಹಿಸಿ ಮಕ್ಕಳನ್ನು ಚೆಕ್ ಮಾಡ್ತಿರೋದು ನೀವು ನೋಡ್ಬೋದು ವೀಕ್ಷಕರೇ. ಈ ರೀತಿ ಘಟನೆಗಳು ಆಗಬಾರ್ದು. ಆದರೆ ಏನಪ್ಪ ಇಲ್ಲಿ ವಿಪರ್ಯಾಸ ಅಂತಂದರೆ, ಎಲ್ಲೋ ಯಾರೋ ಮಾಡೋಂಥ ಒಂದು ಕೆಲಸಕ್ಕೆ ಇದು ಅಜಾಗರೂಕತೆಗೆ ಇಲ್ಲಿ ಇಷ್ಟು ಜನ ಮಕ್ಕಳು ತಮ್ಮ ಒಂದು ವಾಂತಿ ಭೇದಿಯಿಂದ ಬಳಲ್ತಾ ಇರೋದೊಂದು ವಿಪರ್ಯಾಸ ವೀಕ್ಷಕರೇ. ಸ್ವತಃ ಶಾಸಕರೇ ಫೀಲ್ಡಿಗಿಳಿದು ಮಕ್ಕಳ ಬಗ್ಗೆ ಅವರ ಆರೋಗ್ಯದ ಬಗ್ಗೆ ಭರವಸೆಯನ್ನು ನೀಡಿ ಖುದ್ದು 50 ಮಕ್ಕಳನ್ನ ಅಡ್ಮಿಟ್ ಮಾಡಿಕೊಂಡು ಅವರೇ ಒಂದು ಟ್ರೀಟ್ಮೆಂಟ್ ಮಾಡ್ತಾ ಇರೋದು ವಿಶೇಷ. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಅಲ್ಲಿರುವಂತಹ ಅಡುಗೆಯವರು ಸಾರ್ವಜನಿಕರಿಂದ ಪಡೆಯೋಣ ಬನ್ನಿ ವೀಕ್ಷಕರೇ. ಅಲ್ಲೇನು ಹೇಳಿದ್ರು, ಅಲ್ಲೇನಾಯಿತು, ಸಂಪೂರ್ಣ ಮಾಹಿತಿ ಪಡೆಯೋಣ ಬನ್ನಿ.
ಈಗ ಏನೇನಾಗಿತ್ತಮ್ಮಲ್ಲಿ? ಅದು ನಿಮಗೆ ಯಾವಾಗ ಕಂಡಿತ್ತು ಅದು?
ಸಾಂಬಾರು ಹಾಕಕ್ಕಾರ ಕಾಯ್ತು.
ಹಾಂ, ಸಾಂಬಾರು ಹಾಕಕ್ಕಾರ. ನಿಮ್ಮ ಹೆಸರು?
ಹನುಮಪ್ಪ.
ಹೌದಾ? ಈಗ ಎಷ್ಟು ಜನಕ್ಕೆ ಹಾಕಿದ್ರಿ ಅಲ್ಲೇ?
LKG UKGಗೆ ಕಳ್ಸಿದ್ವಿ ರೀ.
ಹಾಂ.
ಮಿಸ್ ಹೆಡ್ ಮಾಸ್ಟರ್ ಬಂದು ಸಾಂಬಾರು ಕುಡ್ದು ಹೋದ್ರು ಒಗ್ಗರಣೆ ಮಾಡಿಸಿ.
ಹ್ಞೂ ಹ್ಞೂ
ಅವ್ರು ಕುಡ್ದು ಹೋದಿಂದ ಊಟ ಮಾಡ್ರಿ ನೀವು ಅಂತ ಹೇಳೋದು.
ಹಾಂ.
LKG UKGಗೆ ಒಂದು ಬಕೆಟ್ಗೆ ಅನ್ನ, ಒಂದು ಬಕೆಟ್ ಸಾಂಬಾರು ಹಾಕಿ ಕಳ್ಸಿದ್ವಿ.
ಹಾಂ.
ಕಳ್ಸಿ ನಾವು ಊಟ ಮಾಡಿದ್ವಿ.
ಹಾಂ ಹಾಂ ಹಾಂ
ನಾವು ಊಟ ಮಾಡಿಂದೆ ಮಕ್ಳಿಗೆ ಹಾಕಕ್ಕೆ ಹೋದ್ವಿ.
ಹಾಂ ಹಾಂ.
10 ಮಂದಿಗೆ ಹಾಕಿದ್ದಾರಲ್ರಿ, ಕಾಣ್ತಲ್ಲ, ನಾವು ನಿಲ್ಲಿಸ್ಬಿಟ್ವಿ.
ಹೌದಾ?
ನಿಲ್ಲಿಸಿ ಚಿತ್ರಾನ್ನ ಮಾಡಿದ್ವಿ.
ಒಟ್ಟು ಚಿತ್ರಾನ್ನ ಮಾಡಿದ್ದು?
ಇಲ್ಲ, ಅನ್ನ ಸಾಂಬಾರು ಮಾಡಿದ್ವಿ ಫಸ್ಟ್.
ಅನ್ನ ಸಾಂಬಾರು.
ಯಾರು ನಿಮ್ಮ ಮಕ್ಕಳ ಬಗ್ಗೆ, ಆರೋಗ್ಯದ ಬಗ್ಗೆ ಭಯ ಪಡಬೇಡಿ, ಏನು ಆಗೋದಿಲ್ಲ. ಎನಿವೆ ಈಗೆಲ್ಲ ಬಂದಿದ್ದೀರಿ, ಎಲ್ಲರನ್ನೂ ಪರೀಕ್ಷೆ ಮಾಡಿ ಎಲ್ಲರಿಗೂ ಟ್ರೀಟ್ಮೆಂಟು ಕೊಟ್ಟು ಕಳಿಸ್ತೀವಿ. ಇನ್ನೇನಾದರೂ ಆ ಥರ ತೊಂದರೆ ಇದ್ರೂ ಇಲ್ಲೇ ನಿಮ್ಮ ಡಾಕ್ಟ್ರು ನಾವು 24 ಗಂಟೆ ನಿಮ್ಮೂರಲ್ಲೇ ಇರ್ತಾರೊಬ್ರು. ಎಲ್ಲ ಏನೇ ತೊಂದರೆ ಆದ್ರೂ ನಾವು ಬರ್ತೇವೆ ಅಂತ ಅಂಥದ್ದು ಎದುರ್ಕೊಳ್ಳೋಂಥದ್ದು ಏನೂ ಆಗೋದಿಲ್ಲ, ಆಯ್ತಾ? ಯಾರು ಆತಂಕ ಪಡೋದು ಬೇಡ ಮೊದಲನೇದಾಗಿ, ಆಯ್ತಾ? ಆಯ್ತಾ? ನಾಲ್ಗೆ ತೋರಿಸ್ಬಿಟ್ಟು ಚಾಕ್ಲೇಟ್ ತಿಂದ್ಯಾ? ಚಾಕ್ಲೇಟ್ ತಿಂದ್ಯಾ? ಡೇ ಹುಡುಗ, ಅಲ್ಲಿ ಹೋಗಲ್ಲಿ.
ಈಕಿ ಏನು ಹೊಟ್ಟೆ ಪಟ್ಟಿ ಏನು ಸರ್, ನಾವು ಏನಿಲ್ಲ ಇಲ್ಲ ಸರ್.
ಏನ್ ಹೆದರ್ಕೊಳ್ಳೋದು ಬೇಡ, ಚೆನ್ನಾಗಿದೆ. ಚಾಕ್ಲೇಟ್ ಬೇಕಾ? ನಾಲ್ಗೆ ಬಂದಿರಲ್ಗೆ ನಾಲ್ಗೆ ತೋರಿಸ್ಬಿಟ್ಟ.
ಸರ್,
ಟಾನ್ಸಿಲ್ಸ್ ಐತೆ, ಶೀತ ಆಗ್ತಿರ್ತದ? ಹಾ, ಹಗಲೆಲ್ಲ ಮೂಗ್ ನೆಗಡಿ ಆಗ್ತದ? ENT doctor ಇದಾರೆ ಇಲ್ಲಿ, ಕರ್ಕೊಂಬಂದು ತೋರ್ಸು. ಟಾನ್ಸಿಲ್ ಗಡ್ಡೆ ಇದಾವೆ. ಹಾ, ಆಯ್ತಾ? ಶೀತ ಆಗ್ತಿರ್ತದೆ. ಸರಿ, ಚಾಕ್ಲೇಟ್ ಬೇಕಾ ಬೇಡವಾ?
ಏನಿಲ್ಲ ಸರ್, ನಾವು ಅಡಿಗೆ ಮಾಡೋದಕ್ಕೆ ಊಟ ಮಾಡೀವಿ ಸರ್.
ಟಾನ್ಸಿಲ್ ಐತೆ, ನೆಗಡಿ ಆಗ್ತಿರ್ತದ?
ಏನಾಗಲ್ಲ, ಎಲ್ಲ ಸುಳ್ಳು, ಸುಮ್ಮನೆ ಅರ್ಧ ಗಾಬರಿಗೆ ಅದಕ್ಕೆ
ಕಣ್ ಕಾಣ್ತಾವ ಚೆನ್ನಾಗಿ?
ಎಲ್ಲ ಹೆದರ್ಕೊಂಡು ಇದಾಗಿ ನಾವು ಬಂದೀವಿ ಸರ್.
ಬರುತ್ತೆ. ತಂದೆ ತಾಯಿಗಳು ಎದುರ್ಕೊಂಡ್ರೆ ಹೆಣ್ಮಕ್ಳು ಇದಾಗವು.
ನಾವು ಸರ್ ಅಡಿಗೆ ಮಾಡಿವಿ, ಊಟ ಮಾಡಿವಿ ಸರ್.
ಕೂರ್ಸಿ ಎಲ್ಲ
ಇದು ಯಾರು ಸರ್ ಮಂದರದ ನನ್ನ ಸರ್,
ಮಗುದಮ್ಮ ಏನು ಬೇಡ,
ಎಲ್ಲಾರ್ಗು ರೆಕಾರ್ಡ್ ನೀನ್ ನೋಡಿದ್ವಲ್ಲ ಆಗ್ಲೇ.
ಹೆಂಗಾರ ತಂದು ಕೊಡ್ರಿ ಸರ್.
ಡಾಕ್ಟರ್ ಏನಾಗ್ತದೆ ಯೂಶಲಿ ಅಲ್ಲಿ ತುಂಬಾ ಮುಂಚೆ, ಆಯ್ತಾ?
ಏನಾಗಲ್ಲ, ನಾಲಿಗೆ ತೋರ್ಸು ಪುಟ್ಟ.
ಒಂದು
ಪೌಡ್ರು ಅರ್ಧ ಗುಳಿಗೆ ಕೊಡಮ್ಮ, ಏನಾಗಂಗಿಲ್ಲ. ಅಲ್ಲಿ ಮುಂದೆ ಕೊಡ್ತಾರೆ ಹೋಗು,
ಫುಡ್ ಬೆಲ್ಲದ ಮೇಲೆ ಏನಾಗಲ್ಲ. ಹಸಿದು ಅಂತ ತಿಂತಾರೆ.
ಆ ಕಡೆ ಗುಳಿಗೆ ಕೊಡ್ತಾರೆ ಮುಂದೆ. ಬಾರಮ್ಮ ಬಾ. ಏನಾಗೈತಮ್ಮ ನಿನಗೆ?
ಏನಾಗೋದಿಲ್ಲ, ಏನ್ ತೊಂದ್ರೆ ಇಲ್ಲ.
ಅಲ್ಲ, ಎಷ್ಟು ವರ್ಷ?
ಆಯ್ತಮ್ಮ, ಏನಾಗಲ್ಲ.
ಹ್ಞೂ ಸರ್, ಅದೇ 800 ರೂಪಾಯಿ ಮುಂದಕ್ಕಂತ ನಾನು ಕರ್ಕೊಂಡು.
ಆಯ್ತು ಆಯ್ತು, ನಿಮ್ ಮಗ್ಳಿಗೆ ನೀನ್ ಕೆಟ್ಟದ್ ಬಯಸಲ್ಲ ಹೇಳಮ್ಮ. ಆಯ್ತು, ಒಳ್ಳೆ ತೆಗಿಯ, ಟವಲ್ ಎಲ್ಲ ತೆಗಿಯ, ಏನಾಗಿಲ್ಲ ಅಷ್ಟೇ, ಅದೇ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಆಯ್ತಾ? ವಾಂತಿ ಏನಾದ್ರು ಆಯ್ತಾ?
ಅದರ ಹ್ಯಾಂಡೆ ಕೊಡ, ಅರ್ಧ ಗುಳಿಗೆ ಕೊಡಪ್ಪ ಊಟಕ್ಕಿಂತ ಮುಂಚೆ.
ಹಾ, ಏನಿಲ್ಲ ಅಲ್ವಾ? ಸರಿ ಸರಿ ಸರಿ, ಇದಕ್ಕೆ ಸುಸ್ತಾದ್ರೆ ಕುಡಿ. ಹಾ, ಸರಿ, ನೀವು ಊಟ ಮಾಡಿದ್ರಾ? ನೀವು ಅಡಿಗೆನಾ? ಹಾ, ಫಸ್ಟ್ ನೀವೇ ಮಾಡಿ. ಹಾ ಮಾಡಿ, ನಾಲ್ಗೆ ಮಾಡಿ, ಹಾ ಮಾಡಿ. ನಾಲ್ಗೆ ಒಣಗ್ತದೆ, ವಾಂತಿ ಆದ್ರೆ, ಸುಸ್ತಾದ್ರೆ, ಗಾಬರಿ ಆದ್ರೆ, ಅಂಥದ್ದೇನು ಆಗಿಲ್ಲ, ಆಯ್ತಾ? ಹಾ, ಸುಸ್ತಾದ್ರೆ ಒಂದು 1 ಲೀಟರ್ ನೀರಲ್ಲಿ ಹಾಕೊಂಡು ಕುಡಿಬೇಕು, ಆಯ್ತಾ? ಬೇರೆ ಏನ್ ತೊಂದ್ರೆ ಇಲ್ಲ. ನೀವು ಕುಡಿದ್ರಮ್ಮ? ಎಲ್ಲ ಇದಾವ, ಉಗುರು ಇರಬಾರ್ದು ಅಡಿಗೆ ಮಾಡೋರ್ಗೆ.
ಯಾರು ಇದ್ರೆ ಹೇಳು ಇಲ್ಲಿ.
ಹಾ, ಕ್ಲೀನ್ ಆಗಿರ್ಬೇಕು. ನಾಲ್ಗೆ ತೋರ್ಸು, ಏನು ತೊಂದ್ರೆ ಇಲ್ಲಲ್ಲ ಯಾರಿಗೂ? ಹಾ, ORS ಇಟ್ಕೊಂಡಿರಿ, ಆಯ್ತಾ? ಆ ಮಾಡಿ, ನಾಲ್ಗೆ ತೋರ್ಸು, ಆ ಮಾಡಿ. ಬಾಯಾರಿಕೆ ಏನಾದ್ರು ಆಗ್ತದ? ವಾಂತಿ ಬೇರೆ ಏನಾದ್ರು ಆಯ್ತಾ? ಇಲ್ಲ ಅಲ್ವಾ? ಹಾ, ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ. ಟಾನ್ಸಿಲ್
ನೇತ್ರ.
ತೋರ್ಸ್ಕೊಂಡ್ರಾ?
ರೀತಿ ಆಗಿದೆ, ಹಂಗಾಗಿದೆ. ಎಲ್ಲ ಎಲ್ಲ LKG UKG ಹುಡುಗರನ್ನ. ಹಾಂ ಹಾಂ ಹಾಂ. ಹೀಗೆ ಎಷ್ಟು ಜನಕ್ಕೂ ವಾಂತಿ ಆಗ್ತಾ ಇದೆ? 30 ಜನಕ್ಕೆ, 30 ಜನಕ್ಕೂ ಆಗಿದೆ.
ಒಂದು ಸಜ್ಜೆಯ ಕೆಳಗೆ ಇಟ್ಟು ಒಂದು ಸಾಂಬಾರನ್ನು ಬಡಿಸ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಮುಖ್ಯ ಗುರುಗಳು ಇನ್ನೊಂದು ಸರಿ ಆ ಬಕೆಟ್ ಹತ್ರ ಹೋದಂಥ ಸಂದರ್ಭದಲ್ಲಿ ಅಡಿಗೆಯವರು ಆ ಬಕೆಟನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಒಂದು ಮೇಲೆ ತೇಲಿ ಒದ್ದಾಡುವಂತಹ ಒಂದು ಹಲ್ಲಿಯನ್ನ ನೋಡಿರ್ತಾರೆ. ಅದನ್ನು ನೋಡಿದ ತಕ್ಷಣ ಇದು ಬಿದ್ದಿದೆ, ಹಾಗಾಗಿ ನಾವು ಯಾವುದೇ ಬಡಿಸೋದು ಬೇಡ ಅಂತೇಳಿ ಮುಖ್ಯ ಗುರುಗಳು ಅವರಿಗೆ ಎಲ್ಲರಿಗೂ ಸಹ ಗಮನಕ್ಕೆ ತಂದು ಸಂಪೂರ್ಣವಾಗಿರ್ತಕ್ಕಂಥ ಸಾಂಬಾರನ್ನ ಚೆಲ್ಲಿ ಆ ಅನ್ನವನ್ನ ಚಿತ್ರಾನ್ನ ಮಾಡಿ ಮಕ್ಕಳಿಗೆ ಮತ್ತೆ ಬಡಿಸಿದ್ದಾರೆ.
ಅಂದರೆ ಮೊದಲಿಗೆಲ್ಲ ನೀಡಿರ್ತಾರೆ ಏನು ಸರ್ ಅಲ್ಲೇ?
ಮೊದಲಿಗೆ LKG ಮತ್ತು LKG ಒಂದು ಬಕೆಟ್ನಲ್ಲಿ ಇರ್ತಕ್ಕಂಥದ್ದನ್ನ ಮಾತ್ರ ನೀಡ್ತಿರ್ತಾರೆ. ಮತ್ತು ಅವರು
ಸರ್, ಎಷ್ಟು ಗಂಟೆಲಿಂದ ಎಷ್ಟು ಹುಡುಗರಿಗೆ, ಯಾವ ಶಾಲೆಯ ಹೆಸರು ಅದನ್ನು ಹೇಳಿ ಸರ್, ಏನಾಯ್ತಿದೆ, ಇದ್ರ ಹಿನ್ನೆಲೆ ಏನು?
ಸರ್ ಹೇಳ್ತಾರೆ. ಸರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಡಲಡಕು, ಈ ಒಂದು ಶಾಲೆಯಲ್ಲಿ 530 ಜನ ಮಕ್ಕಳು ದಾಖಲಾಗಿದ್ದು, ಇದರಲ್ಲಿ LKG ಮತ್ತು UKGಗೆ ಸಂಬಂಧಪಟ್ಟಿರ್ತಕ್ಕಂಥ ಮಕ್ಕಳು 25 ಜನ ಇದ್ದಾರೆ. ಮುಖ್ಯ ಗುರುಗಳ ಒಂದು ಮಾನವೀಯತೆಯ ದೃಷ್ಟಿಯಿಂದ 1ನೇ ತರಗತಿಯಿಂದ 8ನೇ ತರಗತಿವರೆಗೆ ಆ ಶಾಲೆಯಲ್ಲಿ ಮಕ್ಕಳಿಗೆ ಊಟ ಹಾಕಬೇಕಾಗಿತ್ತು. ಆದರೂ ಮಕ್ಕಳು ಶಾಲೆಗೆ ದಾಖಲಾಗಿದ್ದಾವೆ ಎಂಬ ಒಂದು ಉದ್ದೇಶದಿಂದ 1ನೇ ತರಗತಿಯಿಂದ 6ನೇ 8ನೇ ತರಗತಿ ಇರ್ತಕ್ಕಂಥ ಮಕ್ಕಳ ಜೊತೆಗೆ ಈ ಮಕ್ಕಳು ಸಹ ದಾಖಲಾತಿ ಆಗಿದ್ದರಿಂದ ಊಟವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಸಂಬಂಧವಾಗಿ ಮುಖ್ಯ ಗುರುಗಳು ಈ ದಿನ ಪ್ರಥಮವಾಗಿ ಶುಚಿರುಚಿ ಪುಸ್ತಕದಲ್ಲಿ ದಾಖಲೀಕರಣ ಮಾಡಿದಂತೆ ಮುಖ್ಯ ಗುರುಗಳು ಈ ದಿನ ಆ ಸಾಂಬಾರನ್ನು ಮೊದಲು ಸೇವನೆ ಮಾಡಿದ್ದಾರೆ. ನಂತರ 6 ಜನ ಮುಖ್ಯ ಅಡಿಗೆಗಾರರು ಸಹ ಸೇವನೆ ಮಾಡಿಬಿಟ್ಟು 12:30 LKG ಮತ್ತು UKG ಮಕ್ಕಳಿಗೆ ಮಾಡಬೇಕಾದ್ರೆ ಒಂದು ಗ್ಲಾಸ್ ಸಾಂಬಾರನ್ನು ಸೇವನೆ ಮಾಡಿರ್ತಾರೆ. 6 ಜನ ಅಡಿಗೆಯವರು ಸಹ ಊಟವನ್ನು ಮಾಡಿರ್ತಾರೆ. ಸಣ್ಣ ಮಕ್ಕಳಾಗಿರೋ ದೃಷ್ಟಿಯಿಂದ ಒಂದು ಕೋಣೆಯಲ್ಲಿ ಆ ಮಕ್ಕಳನ್ನೆಲ್ಲ ಊಟ ಮಾಡಿರ್ತಕ್ಕಂಥ ಮಕ್ಕಳನ್ನು ಗಮನಹರಿಸಿ ತಕ್ಷಣವೇ ಅವರು ಎಲ್ಲ ಮೇಲಾಧಿಕಾರಿಗಳಿಗೆ ಒಬ್ಬರಂತೆ ಒಬ್ಬರಂತೆ 3 ಗಂಟೆಗೆ 3 ಗಂಟೆ 3 ಗಂಟೆ 30 ನಿಮಿಷಕ್ಕೆ ಮಾಹಿತಿಯನ್ನು ನೀಡಿ ನಂತರ ಅಧಿಕಾರಿಗಳಿಗೆ, ಆರೋಗ್ಯಾಧಿಕಾರಿಗಳಿಗೂ ಅಲ್ಲಿಂದ ಮಾನ್ಯ ಶಾಸಕರಿಗೂ ಗಮನಕ್ಕೆ ತಂದು ಮಾನ್ಯ ಶಾಸಕರು, ಮಾನ್ಯ ಸಾರ್ವಜನಿಕರು ಮತ್ತು SDM ಎಲ್ಲ ಸೇರಿ ಸಾರ್ವಜನಿಕ ಪೋಷಕರು ಸೇರಿ ಆಂಬುಲೆನ್ಸ್ನಲ್ಲಿ ಈ ಒಂದು ಆಸ್ಪತ್ರೆಗೆ ದಾಖಲೀಕರಣ ಮಾಡಿರ್ತಾರೆ. ಖುದ್ದಾಗಿ ಶಾಸಕರು ಮತ್ತು ನಮ್ಮ ವೈದ್ಯಾಧಿಕಾರಿಗಳು ಪರಿಶೀಲನೆ ಮಾಡಿ ಉತ್ತಮ ಆರೋಗ್ಯವನ್ನು ಪರಿಶೀಲಿಸಿ ಮಕ್ಕಳನ್ನು ಡಿಸ್ಚಾರ್ಜ್ ಮಾಡಿರ್ತಾರೆ. ಯಾವರಿಗೆ ಹೆಚ್ಚು ರೀತಿಯಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಆಗಿದ್ದಾರೆ ಸರ್.
ಡಿಸ್ಚಾರ್ಜ್ ಆಗಿದ್ದಾರಾ?
13-14 ಜನ ಕಳಿಸಿದ್ದಾರೆ.
ಹಾಂ ಹಾಂ.
ಈಗ 6 ಜನ ಮಕ್ಕಳಿಗೆ ಅಬ್ಸರ್ವೇಷನ್ಗಾಗಿ ಅದನ್ನು ಇಟ್ಟಿದ್ದಾರೆ. ಆದರೆ ಮುಖ್ಯ ಗುರುಗಳ ಒಂದು ಹೇಳಿಕೆ.
ಒಟ್ಟು ನಿಮ್ಮ ಮಕ್ಕಳಿಗೆ ಕೊಟ್ಟಂಥ ಊಟದಲ್ಲಿ ಅದು ಅಲ್ಲಿ ದೊಡ್ಡ ಹಲ್ಲಿನೇ ಬಿದ್ದಿದೆ. ಹಾಂ, ಯಾವ್ದಮ್ಮ? ಆವರಣೆ. ಮತ್ತು ಅಲ್ಲಿ ಅಂತಂದ್ರಲ್ಲ, ಫೋಟೋ ಐತೆ ಅದು?
ನೀವೆಲ್ಲ ನೋಡಿದಿರಮ್ಮ? ಹೌದಾ? ಎಲ್ಲಿದೆ ಅದು? ಅದು ನೋಡಿರಿ, ಅದು ನಿಮಗೆ ತೋರಿಸಿರೋದು. ನಿಮ್ಮ ಹೆಸ್ರೇನು? ನಿನ್ನ ಮಗಳನ? ಮಗನ? ಹ್ಞೂ. ಏನು ಆ ಹುಡುಗನ ಹೆಸರು? ಜಯಂತ್. ಎಷ್ಟನೇ ಕ್ಲಾಸ್ ಓದ್ತಾನಮ್ಮ? 5ನೇ ಕ್ಲಾಸ್. ಎಷ್ಟು ಜನಕ್ಕೆ ಆಗಿದೆಮ್ಮ ಇಂಥ ಹುಡುಗರಿಗೆ?
ಶಿಕ್ಷಕರಿಂದ ಖುದ್ದಾಗಿ ಪರಿಶೀಲನೆ ಮಾಡಿ ನಾವು ತಿಳ್ಕೊಂಡಿರ್ತೇವೆ. ಈ ಮಾಹಿತಿ ನಮ್ಮ ಅಧಿಕಾರಿಗಳಿಗೂ, ಮಾನ್ಯ BO ಸಾಹೇಬರಿಗೂ, ಮಾನ್ಯ EO ಸಾಹೇಬರಿಗೂ ಮತ್ತು ರಾಜ್ಯ ಕಚೇರಿಗೂ ಸಹ ನಾವು ಮಾಹಿತಿಯನ್ನು ಈ ಮಾಹಿತಿಯನ್ನು ಇದ್ದಂಥ ಖುದ್ದಾಗಿರುವಂಥ ಮಾಹಿತಿಯನ್ನು ನಾವು ತಿಳಿಸಿರ್ತೇವೆ ಸರ್.
ಈಗ ಯಾವುದೇ ವಿದ್ಯಾರ್ಥಿಗಳಿಗೆ ಯಾವುದೋ ಏನು ತೊಂದರೆ, ಪೋಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾವುದೇ ವಿದ್ಯಾರ್ಥಿಗಳಿಗೂ ಯಾವುದೇ ತೊಂದರೆ ಆಗಿರೋದಿಲ್ಲ ಸರ್. ಎಲ್ಲರೂ ಪೋಷಕರು ಅದೇ ಸರ್, ನಾವು ಮುಖ್ಯ ಗುರುಗಳಿಗೆ ಬಹಳ ದೊಡ್ಡ ಶಾಲೆ ಆಗಿರೋದ್ರಿಂದ ಅಲ್ಲಿ 6 ಜನ ಅಡಿಗೆ ಸಿಬ್ಬಂದಿಯವರಿದ್ದಾರೆ. ಪ್ರತಿದಿನ ಸ್ವಚ್ಛತೆಯಿಂದ ಉಗುರುಗಳಾಗಲಿ, ಎಫ್ರನ್ನ ಧರಿಸಿನೇ, ತಲೆಗವಸು ಗವಸಿನೇ ಧರಿಸಿನೇ ನೀವು ಅಡಿಗೆ ತಯಾರು ಮಾಡಬೇಕು ಮತ್ತು ಸ್ವಚ್ಛತೆವಾಗಿ ಅಡಿಗೆ ತಯಾರು ಮಾಡಬೇಕು. ಯಾವುದೇ ಜಿರಲೆ ಅಥವಾ ಅಲ್ಲಿ ಅಥವಾ ಬೇರೆ ರೀತಿಯಾಗಿರ್ತಕ್ಕಂಥ ಕೀಟಗಳು ಇಲ್ಲದಂತೆ ಸ್ವಚ್ಛಗೊಳಿಸ್ಕೋಬೇಕು. ಒಂದು ದೊಡ್ಡ ರೂಮ್ ಇದೆ ಸರ್, ಅದು ನಾನು ಸಹ ಒಂದು ವರ್ಷದಲ್ಲಿ 2 ಸಾರಿ 3 ಸಾರಿ ಅದಕ್ಕೆ ವಿಸಿಟ್ ಮಾಡ್ತಾ ಇದ್ದೀನಿ. ಮೇಡಮ್ ಅವರು ಮೊದಲು ಇನ್ಚಾರ್ಜಲ್ಲಿದ್ದಾರೆ ಇವರು. ಇವ್ರಿಗೂ ಸಹ ಮಾಹಿತಿಯನ್ನ ಆ ಸ್ಟಾಕ್ ಹೇಗೆ ರೀತಿ ಇಟ್ಕೋಬೇಕು, ಯಾವ ರೀತಿಯಾಗಿ ಹಸನು ಮಾಡಬೇಕು, ಯಾವ ರೀತಿಯಾಗಿ ಅಂತೇಳಿ ಆ ಅಡಿಗೆ ಸಿಬ್ಬಂದಿಯವ್ರಿಗೂ ಸಹ ಹೋದ ಸರಿ ನಾವು ಫೆಬ್ರವರಿಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ತರಬೇತಿಯನ್ನು ಕೊಟ್ಟಿದ್ದೇವೆ. ಆದರೆ ಹೊಸಬರು ಇಬ್ಬರು ಬಂದಿದ್ದಾರೆ, ಈ ವರ್ಷ ಸೇರ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನ ಮೊನ್ನೆ ಗ್ರಾಮ ಪಂಚಾಯತಿಯಿಂದ ಅದು ನೇಮಕಾತಿ ಇರುತ್ತೆ, ಅದನ್ನ ಅವರು ನೇಮಕಾತಿ ಮಾಡ್ಕೊಂಡಿರ್ತಾರೆ. ಹೊಸಬರಿಗೂ ಸಹ ಸಂಪೂರ್ಣವಾಗಿರ್ತಕ್ಕಂಥ ನಾವು ತರಬೇತಿಯನ್ನ ಕೊಡ್ಲಿಕ್ಕೆ ಮಾನ್ಯ ಮುಖ್ಯ ಗುರುಗಳಿಂದ ನಾವು ತೆಗೆದುಕೊಂಡಿರ್ತೇವೆ.
Thank you. ತಮ್ಮ ಹೆಸರು ಸರ್?
ನನ್ನ ಹೆಸರು ಆಂಜನೇಯ KG ಅಂತೇಳಿ, ಸಹಾಯಕ ನಿರ್ದೇಶಕರು, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ, ಮಧ್ಯಾಹ್ನದ ಬಿಸಿ ಊಟ, ಕೂಡ್ಲಿಗಿ ಸರ್.
ನಮ್ಮ ತಾಲೂಕಿನಲ್ಲಿ ಇದೇನು ಘಟನೆ ಆಗೈತಲ್ಲ, ಮುಂದೆ ಈ ಘಟನೆ ಯಾವುದೇ ಕಾರಣಕ್ಕೆ ಆಗಬಾರ್ದು. ಯಾಕಂದ್ರ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯ ವಹಿಸ್ತದಾರ. ಅದನ್ನ ಜವಾಬ್ದಾರಿಯಿಂದ ಮುಖ್ಯ ಗುರುಗಳು
ಇದು ಕೇಳ್ಪಟ್ಟಿದ್ದು ಸರ್, ಇದು ಕೇಳ್ಪಟ್ಟಿದ್ವಿ, ಅದಕ್ಕಾಗಿ ನಾನು ಕೇಳ್ತಾ ಇದ್ದೆ.
ಕೂಡ ಅದನ್ನ ಜವಾಬ್ದಾರಿ ತಗೋಬೇಕು. ಆಮೇಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವರೆಲ್ಲ ಅದನ್ನ ಜವಾಬ್ದಾರಿ ತಗೋಬೇಕು. ಯಾಕಂದ್ರೆ ಇವತ್ತು ಯಾವುದೇ ಅಹಿತಕರ ಘಟನೆ ಆಗಿಲ್ಲ ನಮ್ಮೂರಲ್ಲಿ. ಯಾವುದೇ ಒಂದು ದೈವ ನಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರಿದೆ.
SDMC ಅಧ್ಯಕ್ಷರು ಯಾರು?
ಹಂಗಾಗಿ ಮುಂದಿನ ದಿನಗಳಲ್ಲಿ ಇದನ್ನ ಬಹಳ ಜವಾಬ್ದಾರಿಯಿಂದ ನೀವು ನಿಭಾಯಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ. ಮುರುಗೇಶ್ ಅಂತೇಳಿ SDM ಸದಸ್ಯರು.
SDMC ಸದಸ್ಯ.
SDMC ಉಪಾಧ್ಯಕ್ಷರು ನೋಡಿ ರಘು,
ಹಾಂ, ಹೇಳ್ರಿ.
ಹೇಳು ಹೇಳು. ಅಲ್ಲ ಹೇಳಾಗ ನಿನ್ಗೇನು ನೋಡಪ್ಪ, ಅಧ್ಯಕ್ಷರು.
ಅಲ್ಲ, ಉಪ SDMC ಹೇಳ್ರಿ, ಅಲ್ಲಿ ಏನೇನು ನಡೀತ್ರಿ?
ಅಲ್ಲಿ ಏನಿಲ್ರಿ, 12:30ಗೆ ಅಲ್ಲೇ ಒಂದು 15-20 ಜನ ಹುಡುಗರಿಗೆ ಊಟ ಹಾಕಿದ್ರು. ನಾವು ಅಲ್ಲಿ ಹೋದ್ವಿ. ಅಲ್ಲಿ ಆ ಊಟನ ನಿಲ್ಲಿಸಿ ಮತ್ತೆ ಚಿತ್ರಾನ್ನ ಮಾಡಿ ಆ ಹುಡುಗರಿಗೆಲ್ಲ ಊಟ ಹಾಕ್ಸಿ.
ಅಲ್ಲ, ಅಲ್ಲಿನ ಅವರಾಣಿನ?
ಅಲ್ಲಿ.
ಅಲ್ಲಿನ ಅಲ್ಲಿ ಅಲ್ಲ ಅಂತಂತ ಹೇಳ್ತಾ ಇದ್ರಲ್ಲ, ಅವರಾಣಿ ಅಂತ.
ಇಲ್ಲ, ಅಲ್ಲ ಸ್ವಲ್ಪ ಮಾಡಿದ್ರು ಸರ್, ನಾವು ಹೋಗೋದ್ರಲ್ಲಿ ಅವ್ರು ಮಾಡಿದ್ರು.
ಮಾಡಿದ್ರು.
ಒಂದು 25 ಜನ.
25 LKG UKG.
ಅಲ್ಲ ಚಂದ್ರಪ್ಪ, ಅಲ್ಲಿ ಬಿಸಿ ಊಟದಾಗ ಹುಣಸೆ ಮರ ಅದಾವ, ಹುಣಸೆ ಮರ ಕಳಿಸ್ರಿ ಇವ ಸಾಹೇಬ್ರೆ.
ಮರಗಳಲ್ಲ.
ಬರಲ್ಲ.